ಈ ಚಟ್ಟದ ಮೇಲೆ ಮಲಗಿ ನಾಲ್ಕು ಜನರ ಹೆಗಲ ಮೇಲೆ ಸ್ಮಶಾನಕ್ಕೆ ಬರುವ ಹೆಣವನ್ನು ಸುಡಲಿಕ್ಕೆ ಅಥವಾ ಉಣ್ಲಿಕ್ಕೆ, ಒಟ್ಟಾರೆ ಶವ ಸಂಸ್ಕಾರಕ್ಕೆ ಗಂಡದಿಯೇ ಆಗಬೇಕು, ಅಂದರೆ ಗಂಡಸರೇ ಆಗಬೇಕು ಅನ್ನೋದು ನಮ್ಮ ಸಮಾಜದ ಸಾಂಪ್ರದಾಯಿಕ ನಂಬಿಕೆ ಆಗಿಬಿಟ್ಟಿದೆ. ನಮ್ಮ ಈವರೆಗಿನ ಇತಿಹಾಸದಲ್ಲಿ, ಬಹಳ ಹಿಂದಿನ ಪುರಾಣದಲ್ಲಿ ಅಥವಾ ಜನಪದದಲ್ಲಿ ಸ್ಮಶಾನವನ್ನು ಕಾಯೋರು, ಸ್ಮಶಾನವಾಸಿಯಾಗಿದ್ದು ಎಣಗಳ ಸಂಸ್ಕಾರವನ್ನು ನಡೆಸುವಂಥವರು ಪುರುಷರೇ ಆಗಿದ್ದಾರೆ. ಹೌದು, ನಮ್ಮ ದೈವ Shiva ಸ್ಮಶಾನವಾಸಿ Rudra ನಾಗಿದ್ದ. ಹಾಗೆ ಸತ್ಯ ಹರಿಶ್ಚಂದ್ರ ಸ್ಮಶಾನವನ್ನು ಕಾಯ್ಕೊಂಡಿದ್ದ. ವೀರಬಾಹು ಸ್ಮಶಾನವನ್ನು ಕಾಯ್ದುಕೊಂಡಿದ್ದಂತಹ ಪುರುಷನಾಗಿದ್ದ. ಆದರೆ ನಮ್ಮ ಪುರಾಣದಲ್ಲಾಗಲಿ ಇತಿಹಾಸದಲ್ಲಾಗಲಿ ಒಬ್ಬಳೇ ಒಬ್ಬಳು ಮಹಿಳೆ ಕೂಡ ಸ್ಮಶಾನ ಕಾದ ಉದಾಹರಣೆ ಈವರೆಗೆ ಸಿಕ್ಕಿಲ್ಲ. ಆತ್ಮೀಯ ನೋಡುಗರೆ, ಈವರೆಗೂ ಪುರಾಣದಲ್ಲೂ ಸಿಗದಿರುವಂತಹ, ಇತಿಹಾಸದಲ್ಲೂ ಸಿಗದಿರುವಂತಹ ಸ್ಮಶಾನ ಕಾಯುವ, ಅದರಲ್ಲಿಯೂ ಸ್ಮಶಾನದಲ್ಲಿದ್ದು ಎಣಗಳ ಸಂಸ್ಕಾರವನ್ನು ಮಾಡುವಂತಹ ಆಧುನಿಕ ಮಹಿಳೆಯೊಬ್ಬರನ್ನು ನಾನು ಈ ವಿಡಿಯೋದಲ್ಲಿ ಪರಿಚಯ ಮಾಡಿಕೊಡ್ತಿದ್ದೀನಿ. ಅವರನ್ನು ಪರಿಚಯ ಮಾಡಿಸೋದಕ್ಕೆ ಮುಂಚೆ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮಗೆ ಅನಿಸಿದ್ದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ನಿಜಕ್ಕೂ ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಕಳಿಸ್ಕೊಡಿ. ಹೌದು ವೀಕ್ಷಕರೇ, ನೀವು ಈಗಾಗಲೇ ಗಮನಿಸಿರುವಂತೆ ನಾನು ಒಂದು ಸ್ಮಶಾನದಲ್ಲಿ ನಿಂತು ಈ ಎಲ್ಲ ಮಾತುಗಳನ್ನು ಆಡ್ತಾ ಇದ್ದೇನೆ. ಇದು ತುಮಕೂರಿನ ಚಿಕ್ಕಪೇಟೆಯ ಗಾರ್ಡನ್ ರಸ್ತೆಗೆ ಸಮೀಪದಲ್ಲಿರುವ ಹಿಂದೂ ಸಮಾಜದ ಸ್ಮಶಾನ. ಇಲ್ಲೊಬ್ಬರು ಮಹಿಳೆ ಸ್ಮಶಾನವಾಸಿಯಾಗಿದ್ದು ಇಲ್ಲಿಗೆ ಬರುವ ಎಲ್ಲ ಶವಗಳ ಸಂಸ್ಕಾರವನ್ನು ಆ ತಾಯಿಯೇ ಮಾಡ್ತಿದ್ದಾಳೆ. ಅವರು ಯಾರಪ್ಪ ಅಂದರೆ yashodhamma ಅಂತ. ಅವರ ಯಶೋಗಾಥೆಯನ್ನು ಇಲ್ಲಿ ಬಿಡಿಸಿಡ್ತೇನೆ. ಇಲ್ಲಿ ವೀರಬಾಹುವಿನಂತೆ ದೊಣ್ಣೆಯೊಂದನ್ನು ಹಿಡಿದು ಎಣವನ್ನು ಸುಡ್ತಿರೋರೇ yashodhamma. ಇವರು ಗೂಳಿ ಅಥವಾ ಗೂಳಯ್ಯ, ಗೂಳಪ್ಪ ಅನ್ನುವವರ ಪತ್ನಿ. ಹಿಂದೆ ಗೂಳಯ್ಯ ಅಥವಾ ಗೂಳಪ್ಪ ಅನ್ನುವ ಇವರ ಗಂಡ ಈ ಸ್ಮಶಾನದ ಉಸ್ತುವಾರಿಯನ್ನು ವಹಿಸಿಕೊಂಡಿದ್ದರು. ಅವರು ಅಚಾನಕ್ಕು ಹೃದಯ ಕಾಯಿಲೆಯಿಂದ ತೀರಿ ಹೋದಾಗ ಆ ಉಸ್ತುವಾರಿಯನ್ನು ವಹಿಸಿಕೊಂಡಿರುವಂತಹ ಈ yashodhamma ಕಳೆದ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಶವ ಸಂಸ್ಕಾರಗಳನ್ನು ನಡೆಸ್ತಾ ಬಂದಿದ್ದಾರೆ. ಇವರ ಹೆಸರು ಯಶೋಧಮ್ಮನೇ ಆಗಿದ್ದರೂ ಕೂಡ ಇವರ ಪತಿರಾಯ ಗೂಳೈ ಗೂಳಪ್ಪನವರ ಅನ್ವರ್ಥನಾಮವಾಗಿ ಇವರನ್ನು ಕೂಡ ಗೂಳಮ್ಮ ಅಂತಲೇ ಇವರನ್ನ ಅನೇಕ ಪರಿಚಿತರು ಕರೀತಾರೆ.
ಈ ಗೂಳಮ್ಮ ಅರ್ಥಾತ್ ಯಶೋದಮ್ಮನ ಸ್ವಂತ ಊರು ಈ ತುಮಕೂರೇ ಆಗಿದೆ. ಇದೇ ತುಮಕೂರಿನ ಗೂಳಪ್ಪನನ್ನು ಮದುವೆಯಾದ ನಂತರ ಆ ಗೂಳಪ್ಪ ಸೌದೆ ವ್ಯಾಪಾರಿಯಾಗಿದ್ದರು. ಅದರ ಜೊತೆಗೆ ಈ ಸ್ಮಶಾನದ ಉಸ್ತುವಾರಿಯನ್ನು ಕೂಡ ನೋಡ್ಕೊಳ್ತಿದ್ರು. ಅವರು ಸೌದೆ ವ್ಯಾಪಾರಕ್ಕೆ ಹೋದಾಗ ಈ ಸ್ಮಶಾನದ ಉಸ್ತುವಾರಿಯನ್ನು ನೋಡಿಕೊಳ್ಳುವಂತೆ ತನ್ನ ಪತ್ನಿಗೆ ವಹಿಸ್ತಾ ಇದ್ದರು. ಹೀಗಾಗಿ ಈ ನಮ್ಮ ಯಶೋದಮ್ಮಗೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಈ ಶವ ಸಂಸ್ಕಾರದ ಅನುಭವ ಬಂದಿದೆ. ತಮ್ಮ ಪತಿರಾಯ ಗೂಳಿ ಬದುಕಿದ್ದಾಗಲೇ ಈ ಶವ ಸಂಸ್ಕಾರಗಳಲ್ಲಿ ಪಾಲ್ಗೊಳ್ಳುವ ಮೂಲಕ ಹೆಣಗಳನ್ನು ಸುಡೋದು, ಹೂಳೋದು ಈ ಕಾರ್ಯಗಳಲ್ಲಿ ಪಾಲ್ಗೊಂಡ ಅನುಭವ ಇದ್ದಿದ್ದರಿಂದ ಆ ಗೂಳಪ್ಪ ತೀರಿ ಹೋದ ನಂತರ ಅನಿವಾರ್ಯವಾಗಿ ಈ ಕಾಯಕಕ್ಕೆ ಇವರು ಅಂಟ್ಕೊಳ್ಬೇಕಾಯಿತು. ಅದಕ್ಕೆ ಈ ಕಾಯಕಕ್ಕೆ ಅಂಟ್ಕೊಳ್ಳಿಕ್ಕೆ ಮುಖ್ಯವಾದ ಕಾರಣ ಕೂಡ ಇಬ್ಬರು ಎಳೆಯ ಮಕ್ಕಳಿದ್ದರು, ಇಬ್ಬರು ಗಂಡು ಮಕ್ಕಳು. ಆ ಮಕ್ಕಳ ಪಾಲನೆ ಪೋಷಣೆಗಾಗಿ, ಅವರ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಈ ನಮ್ಮ yashodhamma ಈ ಸ್ಮಶಾನವನ್ನು ಕಾಯುವಂತಹ, ಎಣಗಳ ಸಂಸ್ಕಾರವನ್ನು ಮಾಡುವಂತಹ ಕಾಯಕವನ್ನೇ ಮುಂದುವರಿಸುವುದು ಅನಿವಾರ್ಯವಾಗಿತ್ತು. ಇದನ್ನೆಲ್ಲ ಅವರಿಂದಲೇ ನೀವು ಕೇಳಿ ನೋಡಿ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ?
ಒಂದು ಇಪ್ಪತ್ತೈದು ವರ್ಷದಿಂದ ಮಾಡ್ತಾಯಿದ್ದೀನಿ.
ಹಾಂ ಹಾಂ. ಯಾಕೆ ಇದೇ ವೃತ್ತಿ ಮಾಡ್ಕೊಂಡ್ರಿ?
ನಮ್ಮ ಮನೆಯವರು ಇದೇ ಕೆಲಸ ಮಾಡ್ತಾಯಿದ್ರಣ್ಣ.
ಹಾಂ
ಅವ್ರು ಹೋದ್ಮೇಲೂ ಇದೇ ಕೆಲಸನೇ ಮುಂದುವರ್ಸ್ಕೊಂಡು ಹೋಗಿದ್ದೀನಿ. ಮ ಎರಡು ಮಕ್ಕಳು ಸಾಕಬೇಕು, ಇದೇ ಇದರಿಂದನೇ ನಮ್ಮ ಜೀವನ ನಡೀತಾ ಇರೋದು.
ಹಾಂ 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 ಹಾಂ.
ಇದೇ ಕೆಲಸ ಮಾಡ್ಕೊಂಡು ಹೋಗ್ತಾರೆ.
ಭಯ ಅನ್ಸಲ್ವ ನಿಮಗೆ?
ಏನು ಅನ್ಸಲ್ಲ, ಏನು ಅನ್ಸಲ್ಲ ಅಣ್ಣ.
ಹಾಂ ಹಾಂ
ರೂಢಿ ಆಗಿಬಿಟ್ಟಿದೆ. ದೇವ್ರು ಕೊಟ್ಟಿರೋ ಕೆಲಸ ಇದು ಕ್ಲೀನಾಗಿ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ಮುತುವರ್ಜಿಯಿಂದ ಮಾಡ್ಕೊಂಡು ಹೋಗ್ತಾಯಿದ್ದೀನಿ.
ಹಾಂ ಹಾಂ ಹಾಂ. ಡೈಲಿ ಎಷ್ಟು ಬರ್ತವೆ?
ಡೈಲಿ ಒಂದು ಎರಡು ಬರುತ್ತೆ.
ಹಾಂ, ಒಂದೊಂದು ದಿನ ಇಲ್ದಂಗೂ ಇರುತ್ತಾ?
ಹಾಂ, ಇರುತ್ತೆ ಇರುತ್ತೆ.
ಹಾಂ
ಒಂದೊಂದು ದಿವಸ ಬರೋ ಮೂರ್ನಾಲ್ಕು ದಿವಸ ಇಲ್ದಂಗೂ ಇರುತ್ತೆ. ಬಂದರೆ ಒಂದೊಂದು ಸಲ ಮೂರು ನಾಲ್ಕು ಬಂದುಬಿಡುತ್ತೆ.
ಹಾಂ ಹಾಂ.
ಎಂಗರುಳಿನ ಈ ಗೂಳಮ್ಮ ಗಂಡೆದೆಯ ಗಟ್ಟಿಗಿತ್ತಿಯಾಗಿ ನಿತ್ಯ ಬರುವ ಒಂದು, ಎರಡು, ಮೂರು, ನಾಲ್ಕು ಗಟ್ಟಲೆ ಎಣಗಳ ಸಂಸ್ಕಾರವನ್ನು ನಿತ್ಯ ಕಾಯಕದಂತೆ ನಡೆಸ್ಕೊಂಡು ಹೋಗ್ತಿದ್ದಾರಂತೆ.
ಇದು ಒಂದು ಇದಕ್ಕೆ ಅಂತ ಹೇಳಿ ಇಟ್ಕೊಂತ ಏನೋ ಕೊಡ್ತಾರಾ?
ಹ್ಞೂನಣ್ಣ, ಒಂದು ಬಾಡಿಗೆ ಇಷ್ಟೊಂದು ಸೌದೆ, ಸೀಮೆಎಣ್ಣೆ, ತೆಂಗಿನ ಮೊಟ್ಟೆ ಎಲ್ಲ ಜೋಡಿಸಿ ಇದು ಮಾಡಿದ್ರೆ ಮೂರುವರೆ ಸಾವಿರ ಕೊಡ್ತಾರೆ ಒಂದು ಬಾಡಿಗೆ.
ಹಾಂ ಹಾಂ. ಒಂದು ಬಾಡಿಗೆ? ಹಾಂ ಹಾಂ ಹಾಂ. ಡೈಲಿ ಎಷ್ಟು ಬಾಡಿ ಬರ್ತಾರಮ್ಮ?
ಒಂದು ಎರಡು ಇದ್ದೇ ಇರುತ್ತೆ.
ಹಾಂ ಹಾಂ ಹಾಂ. ಡೈಲಿ?
ಒಂದು ಸಲ ಡೈಲಿ ಇರುತ್ತೆ. ಒಂದು ಒಂದೊಂದು ದಿವಸ ಮೂರು ನಾಲ್ಕು ಬಂದ್ಬಿಡುತ್ತೆ.
ಹಾಂ ಹಾಂ ಹಾಂ
ಇವತ್ತು ಒಂದೇ ಇದ್ದಿದ್ದು, ನಿನ್ನೆ ಒಂದಿತ್ತು.
ಹಾಂ ಹಾಂ ಹಾಂ.
ಎಣಗಳ ವಾರಸುದಾರರು ಆ ಎಣವನ್ನು ಸ್ಮಶಾನಕ್ಕೆ ತರುವುದಷ್ಟೇ ಅವರ ಕೆಲಸ. ಆ ಎಣವನ್ನು ಸುಡಲಿಕ್ಕೆ ಬೇಕಾದಂತಹ ಸೌದೆ, ಕಾಯಿಮಟ್ಟೆ, ಸೀಮೆಎಣ್ಣೆ, ತುಪ್ಪ ಇತ್ಯಾದಿ ಎಲ್ಲವನ್ನು ಈ ಯಶೋದಮ್ಮನವರ ವಂಚಿ ಆ ಎಣವನ್ನು ಸುಟ್ಟು ಸಂಸ್ಕಾರ ಮಾಡಿಕೊಡ್ತಾರಂತೆ. ಹೀಗೆ ಎಣವನ್ನು ಸುಟ್ಟು ಅದರ ಬೂದಿ ಅಂದರೆ ಅಸ್ಥಿಯನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿಕೊಟ್ಟರೆ ಎಣದ ವಾರಸುದಾರರು ಮೂರುವರೆ ಸಾವಿರ ಕೊಡ್ತಾರಂತೆ. ಎಣಗಳನ್ನು ಸುಡಲಿಕ್ಕೆ ಬೇಕಾದ ಸೌದೆಯನ್ನು ಸಾಕಷ್ಟು ಪ್ರಮಾಣದಲ್ಲಿ ಆ ಸ್ಮಶಾನದಲ್ಲೇ yashodhamma ಲಾಟ್ ಮಾಡಿಕೊಂಡಿದ್ದಾರೆ. ಅಂದರೆ ದುಡ್ಡು ಕೊಟ್ಟು ಅವುಗಳನ್ನು ತರಿಸಿಕೊಂಡಿದ್ದಾರೆ.
ಅದೆಷ್ಟೋ ಜನ ಹೆಣಗಳ ವಾರಸುದಾರರು ಆ ಹೆಣ ಪೂರ್ಣವಾಗಿ ಸುಡುವವರೆಗೂ ಆ ಸ್ಮಶಾನದಲ್ಲಿರುವುದಿಲ್ಲ, ಹೊರಟು ಬಿಡ್ತಾರೆ. ಆಗ ಈ ಯಶೋದಮ್ಮನೇ ಆ ಹೆಣವನ್ನು ಸಂಪೂರ್ಣವಾಗಿ ಸುಡುವವರೆಗೂ ಅದರ ಉಸ್ತುವಾರಿ ವಹಿಸಿಕೊಂಡು ಅದರ ನಿರ್ವಹಣೆ ಮಾಡುತ್ತಾರೆ. ಹಾಗೆ ಹೂಳಬೇಕಾದ ಹೆಣಗಳಿಗೆ ಬೇಕಾದ, ಅಂದರೆ ಗುಂಡಿ ತೆಗೆಯಲು ಬೇಕಾದ ಕಾರ್ಮಿಕರನ್ನು ಇವರೇ ಕರೆಸಿ ಗುಂಡಿ ತೆಗೆಸಿ ಉಳುವ ಶವ ಸಂಸ್ಕಾರವನ್ನು ಕೂಡ ಈ ಯಶೋದಮ್ಮನವರೇ ಮಾಡಿಕೊಡ್ತಾರೆ. ಇನ್ನೂ ಕೆಲವರು, ಅದರಲ್ಲಿಯೂ ಕರೋನಾ ಸಂದರ್ಭದಲ್ಲಿ ವ್ಯಾನ್ಗಳಲ್ಲಿ ಹೆಣವನ್ನು ಕಳಿಸಿ ಇವರಿಗೆ ಫೋನ್ ಹಾಯಿಸಿ, ನೋಡಮ್ಮ yashodhamma, ಆ ಹೆಣವನ್ನು ಶವ ಸಂಸ್ಕಾರ ಮಾಡಿಬಿಡು, ಅದಕ್ಕೆ ನಿನಗೆ ಎಷ್ಟು ಹಣ ಕೊಡಬೇಕೋ ಅದನ್ನು ಫೋನ್ ಪೇ ಮಾಡ್ತೇವೆ ಅಂತ ಹೇಳಿದ್ದು ಇದೆ. ಅಂಥ ಅನಾಥ ಶವಗಳನ್ನು ಈ ಯಶೋದಮ್ಮನವರೇ ಶವ ಸಂಸ್ಕಾರ ನಡೆಸಿದ್ದು ಇದೆ. ಇಷ್ಟೆಲ್ಲ ಸಂಕಷ್ಟಗಳಿರುವ ಈ ಕಠಿಣ ಕಾಯಕವನ್ನು ಮಾಡಲಿಕ್ಕೆ ನನ್ನ ಮಕ್ಕಳ ವಿದ್ಯಾಭ್ಯಾಸವೇ ಕಾರಣ ಅಂತ ಹೇಳ್ತಾರೆ. ಇದೇ ಸ್ಮಶಾನದಲ್ಲಿ ಆಡಿ ಬೆಳೆದ ಈ ಯಶೋದಮ್ಮನ ಇಬ್ಬರು ಗಂಡು ಮಕ್ಕಳು ಈಗ ಇದೇ ತುಮಕೂರಿನಲ್ಲಿ ಇಂಜಿನಿಯರಿಂಗ್ ಪದವಿ ಓದುತ್ತಿದ್ದಾರೆ. ಅವರ ವಿದ್ಯಾಭ್ಯಾಸವೇ ನನಗೆ ಬಹಳ ಮುಖ್ಯವಾಗಿದ್ದು, ಅದಕ್ಕಾಗಿಯೇ ಈ ಕಾಯಕದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ದೇನೆ ಅಂತ yashodhamma ತುಂಬ ವಿಶ್ವಾಸದಿಂದ ಹೇಳ್ತಾರೆ.
ಜನ ನಿಮ್ಮನ್ನು ಹೇಗೆ ನೋಡ್ತಾರೆ?
ಚೆನ್ನಾಗಿ ಗುರುತಿಸ್ತಾರೆ, yashodhamma ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ, ಪುಣ್ಯದ ಕೆಲಸ ಮಾಡ್ತಿದ್ದೀರಾ, ನಿಮ್ಗೆ ಒಳ್ಳೇದಾಗಲಿ ಅಂತೇಳಿ ಆಶೀರ್ವಾದ ಮಾಡ್ತಾರೆ.
ಹಾಂ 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 ಹಾಂ. ನಿಮ್ಮ
ಬ್ರಾಹ್ಮಣ ಬ್ರಾಹ್ಮಣ್ಸಲ್ಲೆಲ್ಲ ಹೇಳ್ತಾರೆ, ನೀವು ಮಂತ್ರ ಕಲ್ತ್ಕೊಂಬಿಡಿ yashodhamma, ಅದೊಂದು ಬರಲ್ಲ ನಿನಗೆ, ಎಲ್ಲ ನೀನೇ ಮಾಡಿಕೊಟ್ಬಿಡ್ತೀಯ ಅಂತೇಳಿ ಹೇಳ್ತಾರೆ.
ಹಾಂ
ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತೀನಲ್ಲ, ರೆಡಿ ಮಾಡ್ಕೊಡ್ತೀನಲ್ಲ ಹಾಗಂತ ಹೇಳ್ತಾರೆ.
ಹಾಂ ಹಾಂ. ಏನು ಮಂತ್ರ?
ಆ ಮಂತ್ರನೂ ನೀವೇ ಕಲ್ತ್ಕೊಂಬಿಡಿ yashodhamma, ಐನೂರು ಬೇಡ, ನೀವೇ ಎಲ್ಲ ಮಾಡಿಸ್ಬಿಡ್ತೀರಾ ಅಂತ ಹೇಳ್ತಾ ಇರ್ತಾರೆ.
ಹಾಂ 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 ಹಾಂ. ಅದೇ ಅದೇ ಅದೇ. ನಿಮ್ಮ ತಾಯಿ ಇದ್ದಾರಲ್ಲ?
ಹಾಂ, ಇದ್ದಾರೆ.
ಹಾಂ ಹಾಂ. ಅವರ ಸಹಕಾರನೂ ಇದೆ.
ಹೌದು ಹೌದಣ್ಣ, ಆಯಿತು.
ಹಾಂ ಹಾಂ. ನಿಮ್ಮ ಯಜಮಾನರು ನಿಮ್ಮ ಯಜಮಾನರು ನಿಮ್ಮ ಮಾವರು ಇದನ್ನೇ ಮಾಡ್ತಿದ್ರಾ?
ಇಲ್ಲ ಇಲ್ಲ ಇಲ್ಲ, ನಮ್ಮ ಯಜಮಾನ್ರು ಮಾತ್ರ.
ಹಾಂ
ನಮ್ಮ ಯಜಮಾನ್ರು ಮಾಡ್ತಿದ್ರಲ್ಲ, ನಾನು ಹಂಗೆ ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದೆ.
ಹಾಂ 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 ಹಾಂ. ನಿಮ್ಮ ತವ್ರ ಮನೆ?
ಇದೇ ಊರಣ್ಣ, ಇದೇ ಊರೇ, ತುಮಕೂರೇ.
ಹಾಂ. ನಿಮ್ಮ ಗುಳಪ್ಪರ್ದು?
ಅವ್ರದ್ದು ತುಮಕೂರೇ ಅಣ್ಣ, ಇದೇ ಊರೇನೆ, ಇಲ್ಲೇ ಪಕ್ಕದ ತೋಟದಲ್ಲಿ ಮನೆ,
ಹಾಂ ಹಾಂ ಹಾಂ.
ತುಮಕೂರೇ ಅಣ್ಣ.
ಹೌದು. ಹ್ಞೂ. ಇದಕ್ಕೆಲ್ಲ ಮಹಿಳೆಯರು ಇನ್ನೆಲ್ಲ ಮಾಡೋದು ನೀವು ಕೇಳಿದ್ದೀರಾ ಈ ಸ್ಮಶಾನ?
ಹಾಂ, ಮಾಡ್ತಾರೆ. ಶಿವಮೊಗ್ಗದಲ್ಲಿ ನನ್ನ ಹೆಸರು yashodhamma ಅಂತಲೇ ಅವರು ಮಾಡ್ತಾರಂತೆ.
ಹಾಂ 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 ಹಾಂ
ಇಲ್ಲಿ ಬಂದಿರೋರು ಹೇಳಿರೋದು ನನಗೆ. ಆಮೇಲೆ ಮೈಸೂರಲ್ಲಿ ಒಬ್ಬರು ಮಾಡ್ತಾರಂತೆ, ಗುಂಡಿ ತೆಗೆದು ಮುಚ್ಚೋದೆಲ್ಲ ಅವರೇ ಮಾಡ್ತಾರೆ.
ಹಾಂ ಹಾಂ. ಇಲ್ಲಿ ಗುಂಡಿ ತೆಗಿಯೋದು ಹೆಂಗೆ ಮಾಡ್ತೀರಿ ನೀವು?
ಓ ಕರೆಸ್ತೀವಣ್ಣ, ಗುಂಡಿ ತೆಗಿಯೋಕ್ಕೆ ಹುಡುಗರನ್ನ ಕರೆಸಿ ನಾನೇ ತೆಗ್ಸ್ಕೊಡೋದು. ಅದು ಆಚೆ ಕಡೆದು ನಾನೇ ನೋಡ್ಕೊಳ್ಳೋದು, ಮಣ್ಣು ಮಾಡಿಕೊಡ್ತೀನಿ.
ಹಾಂ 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 ಹಾಂ.
ಮುಂಚೆನೇ ಬಂದು ನಂಗೆ ಹೇಳೋಗ್ತಾರೆ ಗುಂಡಿ ತೆಗ್ಸ್ಬಿಡಿ ಅಂತ, ಮಾಡಿಕೊಡ್ತೀನಿ ನಾನು.
ನೈಟ್ ಇಲ್ಲಿ ವಾಸ ಇರಲ್ವ ನೀವು?
ಇಲ್ಲಿ ಯಾರೂ ಇರಲ್ಲ ಅಣ್ಣ, ಗೇಟ್ ಬೀಗ ಹಾಕ್ಬಿಡ್ತೀವಿ.
ಹಾಂ ಹಾಂ. ಅಕಸ್ಮಾತ್ ಏನಾದ್ರು ಫೋನ್ ಮಾಡ್ತಾರೆ?
ಹಾಂ, ಫೋನ್ ಮಾಡ್ತಾರಣ್ಣ, ಯಾವುದೇ ಇದ್ದರೂ ಫೋನ್ ಮಾಡ್ತಾರೆ.
ಹಾಂ ಹಾಂ.
ಸ್ಮಶಾನ ಕಾಯುತ್ತಾ ಹೆಣಗಳ ಶವ ಸಂಸ್ಕಾರ ಮಾಡುವ ಯಶೋದಮ್ಮನ ಯಶೋಗಾಥೆ ಕೇಳಿದ ತಮಗೆಲ್ಲ ನಮಸ್ತೆ.